ಸನ್ಮಾನ್ಯರೇ, ನಾವು ಲಂಡನ್ ಮಹಾನಗರದ ವೆಸ್ಟ್ಮಿನಿಸ್ಟರ್ ಬಳಿ ಇರುವ ವಾಟರ್ಲೂ ಸ್ಟೇಷನ್ನಲ್ಲಿ ಇಳಿದು ಮುಂದೆ ಸಾಗಿದರೆ ನಮ್ಮನ್ನು ಸೆಳೆದದ್ದು ಕೌಂಟಿ ಹಾಲ್ನಲ್ಲಿರುವ ಅದೇ ಲಂಡನ್ ಐನ ನೆಲಮಹಡಿಯಲ್ಲಿ ಪ್ರಖ್ಯಾತ ಲಂಡನ್ ಅಕ್ವೇರಿಯಂ ಸಿಗುತ್ತದೆ. ಮುಂದೆ ಸಾಗಿದಂತೆ ಜಲದಾಳದಲ್ಲಿ ವಾಸಿಸುವ ಜಲಚರಗಳ ಬಾಳಿನ ಅನುಭವದ ಪುಟಗಳು ತೆರೆಯುತ್ತಾ ಹೋಯಿತು. ಸಣ್ಣ ದೊಡ್ಡ ಮೀನುಗಳು, ಪುಟ್ಟ ಅತಿ ಪುಟ್ಟ ಮೀನುಗಳು, ಆಮೆಗಳು, ಬಣ್ಣ ಬಣ್ಣದ ಕಪ್ಪೆಗಳು, ವಿವಿಧಾಕೃತಿಯ ಮೀನುಗಳು ಅವುಗಳನ್ನು ದೊಡ್ಡ ದೊಡ್ಡ ಕಂಟೈನರ್ಗಳಲ್ಲಿ ಕಂಡು ರೋಮಾಂಚನವಾಯಿತು. ಮುಂದೆ ಸಾಗಿದಂತೆ ಹಲವಾರು ಬಣ್ಣ ಬಣ್ಣದ ಮೀನುಗಳೆಲ್ಲ ಬೇರೆ ಬೇರೆ ದಪ್ಪ ಗಾಜಿನ ಕಂಟೈನರ್ಗಳಲ್ಲಿ ಸ್ವತಂತ್ರವಾಗಿ ಈಜಾಡುತ್ತಿದ್ದುದನ್ನು ಕಾಣುತ್ತಾ ಮುಂದೆ ಸಾಗಿದೆವು. ಜಲದಾಳದಲ್ಲಿ ಬೆಳೆವ ವಿವಿಧ ರೀತಿಯ ಸಸ್ಯಗಳು, ಬಗೆ ಬಗೆ ಜಾತಿಯ ಸ್ಟಾರ್ ಫಿಶ್ಗಳು, ಪಾಚಿ ಸಸ್ಯಗಳು, ರೋಮಾಂಚನಗೊಳಿಸುವ ಸಮುದ್ರದಾಳದ ವಿವಿಧ ಆಕಾರದ ಜಲಚರಗಳು, ವಿವಿಧ ಬಗೆಯ ಆಕ್ಟೋಪಸ್ಗಳು ಎಲ್ಲವನ್ನೂ ಗಮನಿಸುತ್ತಾ ಮುಂದೆ ಸಾಗಿದೆವು. ಈ ಅಕ್ವೇರಿಯಂ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಲಂಡನ್ ಅಕ್ವೇರಿಯಂ ಆಗಿ ಪ್ರಾರಂಭವಾಯಿತು. ಈ ಅಕ್ವೇರಿಯಮನ್ನು ಎರಡು ಸಾವಿರದ ಎಂಟರಲ್ಲಿ ಮೆರ್ಲಿನ್ ಎಂಟರ್ಟೈನರ್ಸ್ ಎನ್ನುವ ಕಂಪನಿ ಬಹಿರಂಗಪಡಿಸಿದ ಮೊತ್ತಕ್ಕೆ ಖರೀದಿಸಿ ಸುಮಾರು ಒಂದು ವರ್ಷದ ಕಾಲ ನವೀಕರಣಗೊಳಿಸಿ ಎರಡು ಸಾವಿರದ ಒಂಬತ್ತರಲ್ಲಿ ಸಾರ್ವಜನಿಕರ ವೀಕ್ಷಣೆಗೆ ಅನುವು ಮಾಡಿಕೊಟ್ಟಿತು. ಈಗ ಇದು ಸೀ ಲೈಫ್ ಹೆಸರಿನಿಂದ ಪ್ರತಿ ವರ್ಷ ಸುಮಾರು ಒಂದು ಮಿಲಿಯನ್ ಸಂದರ್ಶಕರಿಂದ ವೀಕ್ಷಿಸಲ್ಪಡುತ್ತದೆ. ನಂತರ ನಮ್ಮನ್ನು ಸೆಳೆದದ್ದು ಪೆಂಗ್ವಿನ್ ಲೋಕ. ಇತ್ತಿಂದತ್ತ ಅತ್ತಿಂದಿತ್ತ ಎಡೆಬಿಡದೆ ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ತಮ್ಮ ಕೊಕ್ಕುಗಳಲ್ಲಿ ಕಲ್ಲುಗಳನ್ನು ಎತ್ತಿಕೊಂಡು ಓಡಾಡುತ್ತಿದ್ದವು. ಅದನ್ನು ಕಂಡು ಸೋಜಿಗವೆನಿಸಿತು. ಅದರ ಚಲನವಲನಗಳನ್ನು ಗಮನಿಸುತ್ತಾ ಸಮಯ ಹೋದದ್ದೇ ನಮಗೆ ಗೊತ್ತಾಗಲಿಲ್ಲ. ಇದನ್ನೆಲ್ಲ ವೀಕ್ಷಿಸುತ್ತಾ ಮುಂದೆ ಸಾಗಿದರೆ ನೆಲದಾಳದ ಜೀವಿಗಳ ಕುರಿತಾದ ಪುಸ್ತಕಗಳು ಹಾಗೂ ಅವುಗಳ ಪ್ರತಿಕೃತಿಗಳ ಮಾರಾಟ ಮಳಿಗೆ ಮಕ್ಕಳು ಹಾಗೂ ಹಿರಿಯರನ್ನು ಸೆಳೆದವು. ನೀರೊಳಗಿನ ಹೊಸದಾದ ಸುರಂಗ ಮಾರ್ಗ, ಶಾರ್ಕ್ ವಾಕ್, ಪರಿಷ್ಕೃತ ಪೆಸಿಫಿಕ್ ಸಾಗರದ ಟ್ಯಾಂಕ್ ಮತ್ತು ಪ್ರದರ್ಶನದ ಸಂಪೂರ್ಣ ಮಾರ್ಗವನ್ನು ಒಳಗೊಂಡಿದೆ. ಇವೆಲ್ಲವನ್ನೂ ವಾಸ್ತುಶಿಲ್ಪಿ ಕೆ. ಎಲಿಯಟ್ ಅವರ ಮೇಲ್ವಿಚಾರಣೆಯಲ್ಲಿ ಪ್ರಾರಂಭವಾದಾಗ ಎಲ್ಲರಿಂದ ಆಕರ್ಷಣೆ ಪಡೆದು ಅಧಿಕೃತವಾಗಿ ಸಮುದ್ರ ಜೀವನದ ಕೇಂದ್ರವಾಯಿತು.
ಮೇ ಎರಡು ಸಾವಿರದ ಹನ್ನೊಂದರಲ್ಲಿ ಆಕ್ವೇರಿಯಂ ಹೊಸ ಪೆಂಗ್ವಿನ್ ಪ್ರದರ್ಶನ ಪ್ರಾರಂಭಿಸಿದ ನಂತರ ಅದು ಹಿರಿ ಕಿರಿಯರೆನ್ನದೆ ಎಲ್ಲರ ಆಕರ್ಷಣೆಯ ಕೇಂದ್ರವಾಗಿದೆ. ಒಟ್ಟಿನಲ್ಲಿ ಆಕ್ವೇರಿಯಂ ವೀಕ್ಷಿಸಿ ಹೊರಬರುವಾಗ ನೆಲದಾಳದಲ್ಲಿ ಅಂದರೆ ಸಮುದ್ರದ ತಳದಲ್ಲಿ ವಾಸಿಸುವ ಜಲಚರಗಳನ್ನೆಲ್ಲ ವೀಕ್ಷಿಸುತ್ತಿರುವಾಗ ಮನಸ್ಸು ಭೂಮಿಯ ಮೇಲೆ ವಾಸಿಸುವ ಪ್ರಾಣಿವರ್ಗ, ಸಸ್ಯ ಸಂಕುಲಗಳು ಅಲ್ಲದೆ ನೀರಿನಲ್ಲಿಯೂ ಸಹ ಸಣ್ಣ ಅತಿ ಸಣ್ಣ ಪ್ರಾಣಿಗಳಿಂದ ಹಿಡಿದು ಬೃಹದಾಕಾರದ ಶಾರ್ಕ್ನಂತಹ ಜೀವಿಗಳೂ ಸಹ ತಮ್ಮ ಸಹಬಾಳ್ವೆ ನಡೆಸುತ್ತಿವೆಯಲ್ಲ ಎಂಬ ಭಾವನೆ ಮೂಡಿ ಮಾನವ ಇದರಿಂದ ಕಲಿಯುವುದು ಸಾಕಷ್ಟಿದೆ ಎಂದೆನಿಸಿ ಈ ಬೃಹತ್ ಬ್ರಹ್ಮಾಂಡದ ಸೃಷ್ಟಿಕರ್ತನ ಸೃಷ್ಟಿಯ ಬಗ್ಗೆ ಮನದಲ್ಲಿ ಒಂದು ಬಗೆಯ ಧನ್ಯತಾಭಾವ ಮೂಡಿ ನನ್ನ ಮನೋಮಂಡಲದಲ್ಲಿ ಒಂದು ಕವಿತೆ ಸಿದ್ಧವಾಯಿತು. ಆ ಕವಿತೆಯ ಶೀರ್ಷಿಕೆ ಜಲದಾಳದ ಬಾಳು ಅಥವಾ ಸೀ ಲೈಫ್. ಸಾಗರದೊಡಲಿನ ಅಂತರೀಕ್ಷಣ ಜಲವಾಸಿಗಳ ಜೀವನ ದರ್ಶನ. ಸಾಗರದೊಡಲಿನ ಅಂತರೀಕ್ಷಣ ಜಲವಾಸಿಗಳ ಜೀವನ ದರ್ಶನ. ಜಲಚರಗಳ ಸರೀಸೃಪಗಳ ಭೂಗರ್ಭದ ನೈಜ ದರ್ಶನ. ಜಲಚರಗಳ ಸರೀಸೃಪಗಳ ಭೂಗರ್ಭದ ನೈಜ ದರ್ಶನ. ಮತ್ಸ್ಯ ಕೂರ್ಮ ಮಂಡೂಕಗಳ ಸರೀಸೃಪ ಜಲಸಸ್ಯಗಳ ಮತ್ಸ್ಯ ಕೂರ್ಮ ಮಂಡೂಕಗಳ ಸರೀಸೃಪ ಜಲಸಸ್ಯಗಳ ಕಡಲಾಳದ ಭೂಗರ್ಭದೊಡಲಿನ ದೈವಸೃಷ್ಟಿಯ ಅಂತರ್ದರ್ಶನ. ಕಡಲಾಳದ ಭೂಗರ್ಭದೊಡಲಿನ ದೈವಸೃಷ್ಟಿಯ ಅಂತರ್ದರ್ಶನ. ವೀಕ್ಷಿಸಲೊಮ್ಮೆ ರೋಮಾಂಚನ, ವೀಕ್ಷಿಸಲೊಮ್ಮೆ ರೋಮಾಂಚನ ಅಂತರಾಳದ ಕಲಾಪ್ರದರ್ಶನ. ವೀಕ್ಷಿಸಲೊಮ್ಮೆ ರೋಮಾಂಚನ ಅಂತರಾಳದ ಕಲಾಪ್ರದರ್ಶನ. ಸಾಗರದಾಳದ ನೆಲದಲ್ಲಿ ಪ್ರಕೃತಿಯೊಡಲ ಮಡಿಲಲ್ಲಿ, ಸಾಗರದಾಳದ ನೆಲದಲ್ಲಿ ಪ್ರಕೃತಿಯೊಡಲ ಮಡಿಲಲ್ಲಿ ಜೀವಿಪ ಜೀವಿಗಳ ಬದುಕ ದರ್ಶನ. ಜೀವಿಪ ಜೀವಿಗಳ ಬದುಕ ದರ್ಶನ. ಜಲದಾಳದ ಜೀವನ ಪ್ರದರ್ಶನ, ಜಲದಾಳದ ಜೀವನ ಪ್ರದರ್ಶನ. ವರ್ಣರಂಜಿತ ಜಲಚರ ವೀಕ್ಷಣೆ ನಯ ನಾಜೂಕಿನ ಸಂರಕ್ಷಣೆ. ವರ್ಣರಂಜಿತ ಜಲಚರ ವೀಕ್ಷಣೆ ನಯ ನಾಜೂಕಿನ ಸಂರಕ್ಷಣೆ. ಅಡಿಗಡಿಗೂ ನಯನ ಮನೋಹರ ಕಡಲಾಳದ ಲೋಕ ಅದೆಂಥ ಸುಂದರ. ಅಡಿಗಡಿಗೂ ನಯನ ಮನೋಹರ ಕಡಲಾಳದ ಲೋಕ ಅದೆಂಥ ಸುಂದರ. ಹಿರಿ ಕಿರಿ ಜೀವಿಗಳು ಸಹಮತದಲ್ಲಿ ಬಾಳುತ್ತಿವೆಯಲ್ಲ ಸಾಗರದಲ್ಲಿ. ಹಿರಿ ಕಿರಿ ಜೀವಿಗಳು ಸಹಮತದಲ್ಲಿ ಬಾಳುತ್ತಿವೆಯಲ್ಲ ಸಾಗರದಲ್ಲಿ. ಅನ್ಯೋನ್ಯವಿಹುದು ಜಲಚರಗಳಲ್ಲಿ, ಅನ್ಯೋನ್ಯವಿಹುದು ಜಲಚರಗಳಲ್ಲಿ. ಬದುಕುತ್ತಿವೆಯಲ್ಲ ಸಾಮರಸ್ಯದಲ್ಲಿ, ಬದುಕುತ್ತಿವೆಯಲ್ಲ ಸಾಮರಸ್ಯದಲ್ಲಿ. ತೋರಿದೆ ಮನುಜನಿಗೊಂದು ನಿದರ್ಶನ, ತೋರಿದೆ ಇವೆಲ್ಲ ಮನುಜನಿಗೊಂದು ನಿದರ್ಶನ ಸಹಬಾಳ್ವೆಯ ಪ್ರದರ್ಶನ. ತೋರಿದೆ ಮನುಜನಿಗೊಂದು ನಿದರ್ಶನ ಸಹಬಾಳ್ವೆಯ ಪ್ರದರ್ಶನ.
ಭಾವನಾಲೋಕದ ಮನುಜನೇ ಕೇಳು, ಭಾವನಾಲೋಕದ ಓ ಮನುಜನೇ ಕೇಳು, ಹೊಂದಿ ನಡೆದರೆ ಆಗ ಸುಂದರ ಬಾಳು, ಹೊಂದಿ ನಡೆದರೆ ಆಗ ಸುಂದರ ಬಾಳು. ನಿಮ್ಮ ಸುಜ್ಞಾನಪ್ರಿಯ ಮ ಸುರೇಶ್ ಬಾಬು, ವಿಜಯಪುರ. ಆಗ ನೆನಪಾದದ್ದು ಬಸವಣ್ಣನವರ ಈ ವಚನದ ಸಾಲು. ಕಾಗೆಯೊಂದಗಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನು, ಕೋಳಿ ಒಂದು ಗುಟುಕ ಕಂಡರೆ ಕೂಗಿ ಕರೆಯದೆ ತಮ್ಮ ಎಲ್ಲ ಬಳಗವನು ಎಂಬ ಈ ವಚನ ನೆನಪಾಯಿತು. ಸಾಮರಸ್ಯದಲ್ಲಿ ಬಾಳು ಸಾಗಿಸಿದರೆ ಬಾಳು ಎಂಥ ಸುಂದರ ಎಂದು ಮನೋಮಂಡಲದಲ್ಲಿ ಅನಿಸಿ ನಾವು ಅಲ್ಲಿಂದ ಹೊರಬಂದೆವು. ಧನ್ಯವಾದಗಳು.